ಜಿಲ್ಲಾ ಸಾರ್ವಜನಿಕ ಆಸ್ಪತ್ರೆಗೆ ಉಡುಪಿ ಸಂತೆಕಟ್ಟೆ ಗೋಪಾಲಪುರದ ವಿಭಾ ದೇವದಾಸ್ ಮೆಮೋರಿಯಲ್ ಟ್ರಸ್ಟ್ನ ದೇವದಾಸ್ ರವರು ಅಲ್ಟ್ರಾಸೌಂಡ್ ಯಂತ್ರವನ್ನು ದಾನವಾಗಿ ನೀಡುವ ಹಸ್ತಾಂತರ ಕಾರ್ಯಕ್ರಮ ಉಡುಪಿಯ ಜಿಲ್ಲಾ ಆಸ್ಪತ್ರೆಯ ಸಭಾಂಗಣದಲ್ಲಿ ನಡೆದಿದೆ. ಈ ಸಂದರ್ಭದಲ್ಲಿ ಶಾಸಕ ಯಶ್ಪಾಲ್ ಸುವರ್ಣ ಅವರು ಹಸ್ತಾಂತರವನ್ನು ಸರ್ಕಾರದ ಪರವಾಗಿ ಸ್ವೀಕರಿಸಿ ಮಾತನಾಡಿ, ವಿವಾ ಮೆಮೋರಿಯಲ್ ಟ್ರಸ್ಟ್ ವತಿಯಿಂದ ಇಪ್ಪತ್ತೈದು ಲಕ್ಷ ರೂಪಾಯಿಗೂ ಹೆಚ್ಚು ಮೊತ್ತದ ಅಲ್ಟ್ರಾಸೌಂಡ್ ಯಂತ್ರವನ್ನು ದಾನವಾಗಿ ಜಿಲ್ಲಾ ಆಸ್ಪತ್ರೆಗೆ ನೀಡಿರುವುದು ಬಡ ಜನರು ಆರೋಗ್ಯ ಚಿಕಿತ್ಸೆಯನ್ನು ಪಡೆಯಲು ಒಂದು ಉತ್ತಮ ಕಾರ್ಯವಾಗಿದೆ ಎಂದ ಅವರು ವಿವಾ ಮೆಮೋರಿಯಲ್ ಟ್ರಸ್ಟ್ಗೆ ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಅಶೋಕ್ ಕೊಡವೂರು, ಜಿಲ್ಲಾ ಸರ್ಜನ್ ಡಾಕ್ಟರ್ ಅಶೋಕ್, ಜಿಲ್ಲಾ ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ರಾಮರಾವ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ದೇವದಾಸ್ ಸಾಲಿಯನ್ರವರು ಮನನೊಂದು, ಯಾಕೆಂದ್ರೆ ಈ ಒಂದು ಕೊರತೆಯಿಂದ ಬಡ ಜನರು ಇದರಿಂದ ವಂಚಿತರಾಗುವ ಸೇವೆಯಿಂದ ವಂಚಿತರಾಗುವ ದೃಷ್ಟಿಯಲ್ಲಿ ತಕ್ಷಣ ಈ ತಿಂಗಳಲ್ಲೇ ಇದನ್ನು ಲೋಕಾರ್ಪಣೆ ಮಾಡಬೇಕೆಂಬ ಹಂಬಲದೊಂದಿಗೆ ಇವತ್ತು ಅದನ್ನು ನೆರವೇರಿಸಿಕೊಟ್ಟಿದ್ದಾರೆ. ಬಹುಶಃ ಮುಂದಿನ ದಿನದಲ್ಲಿ ಹೊಸ ಜಿಲ್ಲಾ ಆಸ್ಪತ್ರೆಗೆ ಇದು ಪ್ರಾರಂಭಗೊಂಡ ನಂತರ ಈಗಾಗಲೇ ಡಾಕ್ಟರ್ ಹೇಳಿದ ಹಾಗೆ ಆ ಭಾಗದಲ್ಲಿ ಇದನ್ನು ಸ್ಥಳಾಂತರಿಸುವ ಮೂಲಕ ಒಳ್ಳೆ ರೀತಿಯಲ್ಲಿ ಅದಕ್ಕೆ ವ್ಯವಸ್ಥೆಯನ್ನು ಕಲ್ಪಿಸುವಂತಹ ಒಂದು ಪ್ರಾಮಾಣಿಕವಾದ ಪ್ರಯತ್ನವನ್ನು ಕೂಡ ನಾವು ಮಾಡಲಿಕ್ಕಿದ್ದೇವೆ. ಖಂಡಿತವಾಗಿಯೂ ದೇವದಾಸ್ ಸಾಲಿಯನ್ರವರು ಈಗಾಗಲೇ ಮತ್ಸ್ಯೋದ್ಯಮದ ಮೂಲಕ ಬಹಳಷ್ಟು ಜನರಿಗೆ ಬದುಕನ್ನು ಕಟ್ಕೊಳ್ಳಿಕ್ಕೆ ತನ್ನ ನೆರವಾದವರು. ಬಹುಶಃ ಇವತ್ತು ತಮ್ಮ ಮಕ್ಕಳ ಒಂದು ಅಸಹಜ ಸಾವಿನಿಂದ ಅವರು ನೊಂದವರಾಗಿದ್ದುಕೊಂಡು ಅವರ ಹೆಸರು ಚಿರಸ್ಥಾಯಿ ಉಳಿಬೇಕು, ಆ ಮೂಲಕ ಬಡ ಜನರಿಗೆ ಅವರಿಗೆ ಸಹಾಯ ಆಗ್ಬೇಕೆಂಬ ಉದ್ದೇಶ ಇಟ್ಕೊಂಡು ಅವರು ನೀಡಿದ್ದಾರೆ. ಖಂಡಿತವಾಗಿಯೂ ಈ ಸಂದರ್ಭದಲ್ಲಿ ವಿಭಾ ದೇವದಾಸ್ ಅವರ ಆತ್ಮಕ್ಕೆ ಚಿರ ಶಾಂತಿಯನ್ನು ಕೋರುತ್ತಾ, ಅವ್ರು ನಮ್ಮ ಜೊತೆಗೆ ಇಲ್ಲದಿದ್ರು ಕೂಡ ಅವರ ಹೆಸರಿನಲ್ಲಿ ಬಡ ಜನರು ಬದುಕುವಂತ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ಮತ್ತೊಮ್ಮೆ ಉಡುಪಿಯ ಜನತೆ ಪರವಾಗಿ ದೇವದಾಸ್ ಸಾಲಿಯನ್ರವರಿಗೆ ನನ್ನ ಅಭಿನಂದನೆ ಸಲ್ಲಿಸುತ್ತಾ, ಖಂಡಿತವಾಗಿಯೂ ಡಾಕ್ಟರ್ ಅಶೋಕ್ ಅವರ ತಂಡ ಈಗಾಗಲೇ ಸರ್ಕಾರದ.